ಸರ್, ಈಗ ಎಕ್ಸಾಕ್ಟಾಗಿ ಏನು ನಡೀತು ಅನ್ನೋದು ಸರ್, Katera ಕತೆ ಬರೆಸಿದ್ದು ಉಮಾಪತಿ ಅವರು ನಾನೇ ಅಂತ ಹೇಳ್ಕೊಂಡಾಗ, ಸೊ ಈ ತಂಡವಾಗಿ ಕೆಲಸ ಮಾಡೋಂಥ ಸಂದರ್ಭದಲ್ಲಿ ಆರಂಭದಲ್ಲಿ ಅದರ ಪ್ರೀ ಪ್ರೊಡಕ್ಷನ್ ಕೆಲಸ ಹೇಗೆ ನಡೀತು, ಎಲ್ಲಿ ಕತೆ ಬರೆಯೋಕ್ಕೆ ಶುರು ಮಾಡಿದ್ರಿ, ಸೊ ಈ ಕತೆ ರೆಡಿ ಆದ ನಂತರ ಹೆಂಗೆ ತಂಡದ ನಡುವೆ ಮಾತುಕತೆ ಆಯಿತು ಅನ್ನುವಂಥ ಒಂದು ಸ್ಪಷ್ಟನೆ ಸರ್.
ಇದೊಂದು ಚೂರು ಹಿಂದೆಯಿಂದ ಹೇಳಬೇಕಾಗತ್ತೆ ನಾನು.
ಖಂಡಿತ ಸರ್.
ಹಾಂ, ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾನು ಚೌಕ film ಗೆ ಶೂಟಿಂಗ್ ಮಾಡ್ತಾ ಇರ್ತೀನಿ ಸರ್. Darshan ಸರು ಅವಾಗ ಒಂದು ಗೆಸ್ಟ್ ರೋಲ್ಗೆ ರಿಕ್ವೆಸ್ಟ್ ಮಾಡ್ಕೊಂಡಾಗ ಬಂದು ಮಾಡ್ತಾರೆ. ಆ ಸಿನಿಮಾ ನಾನೊಂದು ಅವ್ರದ್ದು ಏಳು ದಿವಸ ನಾನು ಶೂಟಿಂಗ್ ಮಾಡ್ತೀನಿ. ಅದು ಮುಗಿಯೋ ಕೊನೆ ದಿವಸ ನನ್ನ ಕ್ಯಾರವಾನಿಗೆ ಕರೆದ್ಬಿಟ್ಟು, ಅಪ್ಪಿ ನಿನ್ಗೆ ಏನಾದರೂ ನೆಕ್ಸ್ಟ್ ಒಂದು ಪಿಕ್ಚರ್ ಯೋಚನೆ ಮಾಡು, ನಾವು ಒಟ್ಟಿಗೆ ಮಾಡೋಣ ಅಂತ ಹೇಳ್ತಾರೆ. ನಾನು ಶಾಕ್ ಆಗ್ತೀನಿ. ಇನ್ನೂ ನನ್ನ ನನ್ನ ಪಿಕ್ಚರ್ ರಿಲೀಸ್ ಆಗಿಲ್ಲ, ಫಸ್ಟ್ ಪಿಕ್ಚರ್ ರಿಲೀಸ್ ಆಗಿಲ್ಲ, ಒಬ್ಬ ಸೂಪರ್ ಸ್ಟಾರ್ ನನಗೆ ಅವಕಾಶ ನೀನು ನೆಕ್ಸ್ಟ್ ಪಿಕ್ಚರ್ ಮಾಡು ಅಂತ ಹೇಳ್ತೀಯಾರೆ ಅಂತ ಅಂದ ತಕ್ಷಣ ನಾನು ಶಾಕ್ ಆಗ್ತೀನಿ. ಆಯಿತು ಬಸ್ ಮಾಡ್ತೀನಿ ಅಂತ ಹೇಳ್ತೀನಿ. ಅದಾದಮೇಲೆ ಕೆಲವು ತಿಂಗಳಾಗುತ್ತೆ. ಆಮೇಲೆ ಒಂದು ದಿವಸ ಕರೆಸ್ತಾರೆ. ಕರೆಸ್ಬಿಟ್ಟು, ಅಪ್ಪಿ ನಾನು ಹಿಂಗೆ ಈಗ ಒಡೆಯ ಅಂತ ಪಿಕ್ಚರ್ ಬಂತಲ್ಲ, ಅದು ಬಂದ್ಬಿಟ್ಟು ವೀರಮ್ಮ ಅನ್ನೋ ಸಿನಿಮಾದ ರೀಮೇಕ್ ಇತ್ತು.
ದಾಸಪ್ಪ ಸಮಗ್ರ ಕೃಷಿ ಮಾಡಿ ಎರಡು ಎಕರೆಗೆ ಹತ್ತು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅದು ಐವತ್ತನೇ ಸಿನಿಮಾ ನಾನು ಮಾಡಬೇಕು ಅಂತಿದ್ದೀನಿ, ನೀನು ಡೈರೆಕ್ಷನ್ ಮಾಡೋದನ್ನು. ಅವಾಗಿನ್ನ ನಂದು ಚೌಕ ರಿಲೀಸ್ ಆಗಿಲ್ಲ. ನನಗೆ ಅಪ್ಪ ನನ್ನ ಪಿಕ್ಚರೇ ರಿಲೀಸ್ ಆಗಿಲ್ಲ, ರೀಮೇಕು ಸ್ಟ್ರೈಟ್ ಪಿಕ್ಚರು, ನನ್ನ ಕೆಲಸ ಅದು ಕಣ್ಣು ಹೊತ್ಕೊಂಡು ಮಾಡೋಣ, ಒಬ್ಬ ಸ್ಟಾರ್ ನನಗೆ ಕರೆದು ಕೆಲಸ ಕೊಡ್ತೀರ ಅಂದ ತಕ್ಷಣ ಆಯ್ತು ಬಸ್ ನಾನು ಮಾಡ್ತೀನಿ ಪಿಕ್ಚರು ಅಂತಂದೆ. ಆಮೇಲೆ ಆ ಪಿಕ್ಚರಲ್ಲಿ ನೋಡಿದ್ವಿ. ಅದಕ್ಕೆ ನಿರ್ಮಾಪಕರು ಆವತ್ತಿನ ಟೈಮಲ್ಲಿ ಎ ಕೆ ಫಿಫ್ಟಿ ಸಿಕ್ಸ್ ಅಂತ ಒಂದು ಸಿನಿಮಾ ಆಗಿತ್ತು, ಸಿದ್ಧಾಂತ್ ಸರ್ ಅಂತ ಅಂದ್ಬಿಟ್ಟು ಅಂತ ಚಕ್ರವರ್ತಿ ಮಾಡಿದ್ರು Darshan ಸರ್ ಜೊತೆ. ಅವ್ರಿಗೆ ಮಾಡಬೇಕು ಅಂತಂದರು. ಆಯಿತು ಅಂತಂದೆ. ಟೂ ತೌಸಂಡ್ ಸೆವೆಂಟೀನ್ ಫೆಬ್ರವರಿ ಬರ್ಡೇಗೆ ಆ ಪೇಪರ್ ಆ್ಯಡ್ ಕೂಡ ಬರುತ್ತೆ, ನನ್ನ ಹೆಸರು ಅವ್ರ ಹೆಸರು ಡಿ ಫಿಫ್ಟಿ ಅಂತಲೇ ಒಂದು ಪೇಪರ್ ಆ್ಯಡ್ ಬರುತ್ತೆ. ಅದು ನೀವು ತೆಗೆದು ನೋಡಿ ಡಾಕ್ಯುಮೆಂಟ್ ಸಿಗುತ್ತೆ. ಸೊ ಅಲ್ಲಿಗೆ ಅದೇ ಪಿಕ್ಚರ್ ಅಂತ ಆಗುತ್ತೆ. ಅದೇ ಟೈಮಲ್ಲಿ ಚೌಕ ರಿಲೀಸ್ ಆಗಿ ತುಂಬ ಚೆನ್ನಾಗಾಗತ್ತೆ. Darshan ಸರ್ ಪಿಕ್ಚರ್ ನೋಡಿರ್ತಾರೆ. ಕೊನೆ ಒಂದು ಸಲ ಕರೀತಾರೆ, ಅಪ್ಪಿ ಬೇಡ ನೀನು ರೀಮೇಕ್ ಮಾಡಬೇಡ, ಸ್ಟ್ರೈಟ್ ಪಿಕ್ಚರ್ ಮಾಡ್ತೀಯ ಚೆನ್ನಾಗಿ, ನೀನು ನೀನು ಸ್ಟ್ರೈಟೇ ಒಂದು ಕತೆ ಯೋಚನೆ ಮಾಡು ಅಂತಾರೆ. ನಾನು ಆಯಿತು, ನಂಗೆ ಖುಷಿ ಆಗುತ್ತೆ, ನಾನು ಆಯಿತು ನನಗೆ ನಂಬಿದ್ದಾರೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ನಾನು ವರ್ಕ್ ಶುರು ಮಾಡ್ತಿರ್ತೀನಿ. ಆವಾಗ ಒಂದು ದಿವಸ ನನಗೆ ಫೋನ್ ಮಾಡಿಬಿಟ್ಟು, ಚೆನ್ನಾಗಿ Katera ಅಂತ ಟೈಟ್ಲ್ ಹೆಂಗಿದೆ ಅಂದರು. ಚೆನ್ನಾಗಿದೆ ಬಸ್, ಸೌಂಡಿಂಗ್ ಒಂಥರ ಹೊಸ್ದಾಗಿದೆ, ಚೆನ್ನಾಗಿದೆ. ಅದೇ ಹಿಂಗೆ ದಾವಣಗೆರೆಯಲ್ಲಿ ಒಬ್ಬ ಕುಸ್ತಿಪಟುಗೆ ಕಾಟಿ ಅಂತ ಕರೀತಾರೆ, ಸೊ ಕಾರ್ತಿಕ್ಗೆ ಕಾಟಿ ಅಂತ ಕಾಟಿ ಅಂತ ಕಾಟಿ ಅಂತ ಕರೀತಾರೆ, Katera ಅಂತ.
ರಾಣೆಬೆನ್ನೂರಿನ ಕಾರ್ತಿ ಅನ್ನೋರೇ Katera ಅಂತ, ಕಾಟಿ ಅಂತ ಕರೀತಾರೆ.
ಆಮೇಲೆ ಆ ಕಡೆ ಕಾಡು ಎಮ್ಮೆಗಳಿಗೆ Katera ಅಂತ ಕರೀತಾರೆ, ಕಾಟಿ ಅಂತ ಕರೀತಾರೆ. ಇದೆಲ್ಲ ಹಿಂಗೆ ಅವ್ರು ಹೇಳಿದ್ರು. ಓ ಚೆನ್ನಾಗಿದೆ ಬಸ್, ಒಳ್ಳೆ ಪವರ್ಫುಲ್ ಸೌಂಡ್ ಆಗಿದೆ, ಯಾವ ಕತೆಗೆ ಚೆನ್ನಾಗಿದೆ, ಟೈಟ್ಲ್ ರಿಜಿಸ್ಟರ್ ಮಾಡಿಸೋಣ, ನೀನು ಕತೆ ಮಾಡ್ತೀಯಲ್ಲ, ಏನಕ್ಕಾರು ಬೇಕಾಗತ್ತೆ ಅನ್ ಮಾಡಿಸ್ಕೋ, ನಿಂದು ಬ್ಯಾನರ್ ಇದೆಯಲ್ಲ, ಯಾಕಂದರೆ Darshan ಸರ್ದು ಬ್ಯಾನರ್ ಇಲ್ಲ, ತೂಗುದೀಪ ಪ್ರೊಡಕ್ಷನ್ಸ್ ಕೂಡ ದಿನಕರ್ ಸರ್ ನೋಡ್ಕೋತಾರೆ. ಸೊ Darshan ಸರ್ದು ಅಂತ ಅವ್ರ ಹತ್ರ ಬ್ಯಾನರ್ ಇಲ್ಲ. ಅವ್ರೇನಂದರು, ನೀನು ಬ್ಯಾನರಲ್ಲಿ ಮಾಡಿಸು ನನಗಂದರು. ಅವ ನಾನಂದೆ ಬಸ್ ನನ್ನ ಹತ್ರನೂ ಬ್ಯಾನರ್ ಇಲ್ಲ, ನಾನು Sharan banner Laddu cinema house Sharan ಹೆಸರಲ್ಲಿದೆ, ಅದ್ರಲ್ಲಿ ಮಾಡ್ತಾ ಇರೋದು. ಸೊ ಇವಾಗ ಆ್ಯಸ್ ಆಫ್ now ಅದು ಎರಡು ಟೈಟ್ಲು ಮಾತ್ರನೇ ಅವಕಾಶ ಇರೋದು, ಅದು ಎರಡು ಟೈಟ್ಲು ನಾನು ಯಾವುದೋ ಬ್ಲಾಕ್ ಮಾಡ್ಕೊಬಿಟ್ಟಿದೆ. ಸೊ ನನಗೆ ಮಾಡಿಸ್ಕೊಳ್ಳೋದು ಕಷ್ಟ ಆಗ್ತಾಯಿದೆ ಬಾಸ್ ಅಂತಂದೆ. ಹಾಂ ಸರಿ ಬೇಡ ಬಿಡಪ್ಪಿ, ನಾನು ಬೇರೆ ಯಾರ ಹತ್ರನಾರು ಮಾಡಿಸ್ತೀನಿ ಅಂತಂದರು.
ಅದು ಯಾಕೆ ನನಗೆ ಫೋನ್ ಮಾಡ್ತಾರೆ ಅಂತಂದರೆ, ಒಂದು ಟೈಟ್ಲು ಒಂದು ಕಡೆ ರಿಜಿಸ್ಟರ್ ಮಾಡ್ತೀವಿ ಅಂದರೆ ಒಂದು ನಂಬಿಕೆ ಬೇಕು ಅಂತ. ನಮ್ಮ ನಮ್ಮವರು ಯಾರೋ ಒಬ್ರು ಇದ್ದರೆ ಒಂದು ನಂಬಿಕೆಯಲ್ಲಿ ಇರುತ್ತೆ ಅನ್ನೋದಕ್ಕೋಸ್ಕರ ನನಗೆ ಕೇಳಿದ್ರೆ ನನಗೆ ಆಗಲ್ಲ ಅಂತ ಆಯ್ತು ಬಿಡಪ್ಪಿ ಅಂತ ಅಂದ್ಬಿಟ್ರು. ಅದಾದಮೇಲೆ ನನಗೆ ಅದ್ರ ಬಗ್ಗೆ ಮಾತಾಡಲಿಲ್ಲ. ಅದಾದಮೇಲೆ ಈಗ ಉಮಾಪತಿ ಸರ್ ಹೇಳ್ದಂಗೆ, Darshan ಸರ್ ಇದು ಮಾಡ್ದಂಗೆ, ಅವರು ಮತ್ತೆ ಉಮಾಪತಿ ಸರ್ ಬ್ಯಾನರ್ನಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲಿ ರಿಜಿಸ್ಟರ್ ಮಾಡಿಸಿರ್ತಾರೆ. ಮೇ ಬಿ ಅದು ಬೇರೆ ಕತೆಗೋಸ್ಕರ ಅಂತಲೇ ಯಾವುದಕ್ಕೂ ಅದಕ್ಕೆ Katera ಅಂತ ರಿಜಿಸ್ಟರ್ ಮಾಡಿ ಅವ್ರ ಬ್ಯಾನರ್ಲಿದೆ. ಸೊ ಹಾಗೆ ಅದು ಟೈಟ್ಲಲ್ಲಿ ಹೋಗಿದ್ದು. ಆಮೇಲೆ ಅದು ಮದಗಜಗೋಸ್ಕರ ಅಲ್ಲಿಂದ ಎಕ್ಸ್ಚೇಂಜ್ ಆಗಿ ನಿಮಗೆಲ್ಲ ಗೊತ್ತು, ಅದು ಫ್ಯಾಕ್ಟೇನೆ. ಅದು ಉಮಾಪತಿ ಸರ್ ಅಲ್ಲಿಂದ ಕೊಟ್ಟರು, ಇಲ್ಲಿ ತಗೊಂಡ್ರು.